ಹಾಯ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಕಾರ್ನಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಒಂದು ಫಂಕ್ಷನ್ಗೆ ಹೋಗಲೇಬೇಕಿತ್ತು. ಪಕ್ಕದ ಮನೆಯವರು ಒಂದು ಸೀಮಂತ ಕಾರ್ಯಕ್ರಮ ಇದ್ದಿದ್ದರಿಂದ ಹೋಗ್ತಾ ಇದ್ದೀನಿ. ಯಾರೂ ಬಂದಿಲ್ಲ ಜೊತೆಯಲ್ಲಿ, ಒಬ್ಬಳೇ ಹೋಗ್ತಾ ಇರೋವಂಥದ್ದು. ಇದು ಸೀಮಂತ ತುಂಬ ಒಂದು ಖುಷಿಯಾಗಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಸೀಮಂತ ಮಾಡಿಸ್ಕೊಳೋದು ಹೆಣ್ಮಕ್ಳಿಗೆ ಅದೊಂದು ತವ್ರ ಮನೆಯಿಂದ ಒಂದು ಉಡುಗೊರೆನ ತಂದು ಕೊಡ್ತಾರೆ. ಹಾಗೆ ಗಂಡನ ಮನೆಯಿಂದ ಹೆಣ್ಮಕ್ಳಿಗೆ ಬೀಳ್ಕೊಡುಗೆ ಮಾಡ್ಕೊಳ್ಳುವಂಥದ್ದು, ಅವರ ಇಷ್ಟ ಕಷ್ಟನ ಆ ಟೈಮಲ್ಲಿ ಹೇಳ್ಕೊಳ್ಳುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಸೀಮಂತ ಯಾರೆಲ್ಲ ಮಾಡಿಸ್ಕೊಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಇದನ್ನು ಮಾಡಿಸ್ಕೊಬೋದು. ಯಾಕೆ ಅಂತಂದರೆ ಕೆಲವ್ರ ಮನೇಲಿ ಇದು ಅಭ್ಯಾಸ ಇರಲ್ಲ. ಮಾಡಿಸ್ಕೊಬೋದು ಅಂತಂದರೆ ಎಲ್ಲರ ಮನೆಯಲ್ಲೂ ಅನುಕೂಲ ಇರುತ್ತೆ. ಒಬ್ಬೊಬ್ರ ಮನೇಲಿ ಅನುಕೂಲ ಇರುತ್ತೆ, ಒಬ್ಬೊಬ್ರ ಮನೇಲಿ ಅನುಕೂಲ ಇರಲ್ಲ. ಹಾಗೆ ತುಂಬ ಬಡವರು ಇರ್ತಾರೆ, ಅಂಥವರು ಆಸೆಗಳನ್ನ ಕಟ್ಟಿಟ್ಕೊಂಡು ಸೀಮಂತನ ಮಾಡಿಸ್ಕೊಳಕ್ಕಾಗಲ್ಲ ನಮ್ಮ ಕೈಯಲ್ಲಿ ಅಂತ ಅವರು ಆಸೆಗಳನ್ನ ಕಟ್ಟಿಕೊಂಡು ಬಾಳ್ತಾ ಇರ್ತಾರೆ. ಅಂಥವ್ರಿಗೆ ಏನು ಮಾಡ್ಬೋದು ಅಂತ ಅಂದರೆ, ಒಂದು ಸಿಂಪಲ್ಲಾಗಿ ಒಂದು ಅರಿಶಿನ ಕುಂಕುಮ ಯಾರಾದರೂ ಪಕ್ಕದ ಮನೆಯವರೇ ಆಗಿರಲಿ, ಇಲ್ಲ ಅಪ್ಪ ಅಮ್ಮ ಇಲ್ಲದೇ ಇರೋರು ಇರ್ತಾರೆ, ಅಂಥವ್ರಿಗೆ ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಸೀಮಂತನ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಒಂದು ಬ್ಲೌಸ್ ಪೀಸ್ ಕೊಟ್ಟರು ಕೂಡ ಅವ್ರಿಗೆ ಒಂದು ತುಂಬಾ ಖುಷಿ ಆಗುತ್ತೆ. ಇವತ್ತು ಕಾಟನ್ ಸೀರೆನ ಉಟ್ಕೊಂಡು ಹೋಗ್ತಾ ಇರೋವಂಥದ್ದು. ಇಂಥ ಫಂಕ್ಷನ್ಗಳಿಗೆಲ್ಲ ಸ್ಯಾರಿ ಉಟ್ಕೊಂಡ್ರೇ ಒಂದು ಒಂದು ಹೆಣ್ಮಕ್ಳಿಗೆ ಒಂದು ಕಳೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾನು ಜಾಸ್ತಿ ಎಲ್ಲ ಕಡೆ ನಾನು ಡ್ರೆಸ್ಗಳನ್ನೇ ಹಾಕಂತ ಇರ್ತೀನಿ. ಮನೆಯಲ್ಲಿ ನಮ್ಮ ತಾಯಿಯವರೆಲ್ಲ ಹೇಳ್ತಾ ಇರ್ತಾರೆ, ಜಾಸ್ತಿ ಡ್ರೆಸ್ನೇ ಹಾಕ್ತಾ ಇರ್ತೀಯ, ಎಲ್ಲರೂ ಮದುವೆ ಫಂಕ್ಷನ್ಸ್ಗಳಿಗೆಲ್ಲರೂ ಹೋದಾಗ ನೀನು ಸೀರೆ ಉಟ್ಕೊಬೋದಲ್ವ ಅಂತ ಕೇಳ್ತಾ ಇರ್ತಾರೆ. ನನಗೆ ಅಷ್ಟು ಸೀರೆ ಉಟ್ಕೊಂಡು ಅಷ್ಟು ಮೇಂಟೈನ್ ಮಾಡೋದಕ್ಕೆ ಬರಲ್ಲ ಅಂದ್ಬಿಟ್ಟು ಆಲ್ಮೋಸ್ಟು ಜಾಸ್ತಿ ಡ್ರೆಸ್ಗಳನ್ನೇ ಹಾಕ್ಕೊತೀನಿ. ಆದಷ್ಟು ಗೌನ್ಗಳನ್ನ ಯೂಸ್ ಮಾಡಿಕೊಂಡು ಫಂಕ್ಷನ್ಸ್ಗಳಿಗೆ ಅಂದರೆ ಬೇಗ ರೆಡಿ ಆಗ್ಬಿಡ್ಬೋದು, ರೆಡಿ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಜಸ್ಟ್ ಒಂದು ನಮ್ಮ ಮನೆಯಿಂದ ಒಂದು 2-3 ಕಿಲೋಮೀಟ್ರು ಫಂಕ್ಷನ್ ಇರೋದು ಅಷ್ಟೇನೆ. ಮುಗಿಸ್ಕೊಂಡು ಬರಬೇಕು. ಬಂದು ಮತ್ತೆ ಮಕ್ಕಳು ನಾನ್ ವೆಜ್ ಮಾಡಿಕೊಡ್ರಿ ಅಂತ ಕೇಳಿದ್ದಾರೆ. ನಾನ್ ವೆಜ್ ಕೂಡ ಮಾಡಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಕೂಡ ಮಾಡಬೇಕು. ಇಲ್ಲ ಅಂತ ಅಂದರೆ ಸಂಡೇ ಅಂತ ಅನ್ಸಲ್ಲ. ಹಸ್ಬೆಂಡ್ಗೆ ಹುಷಾರಿಲ್ಲದೆ ಇರೋ ಕಾರಣ ಅವ್ರನ್ನೂ ಸ್ವಲ್ಪ ಅವರು ಮಜ್ಜಿಗೆನ ಬಿಟ್ಟು ಬೇರೆ ಏನೂ ತಿಂತಾ ಇಲ್ಲ. ಅವ್ರಿಗೆ ಕೂಡ ಮಜ್ಜಿಗೆಯನ್ನು ಕೊಟ್ಟು ಮನೆಯಲ್ಲಿ ಸಾಂಬಾರು ಎಲ್ಲ ಮಾಡಿಟ್ಟು ಬಂದಿರೋವಂಥದ್ದು. ಈಗ ಹೋಗಿ ಇಲ್ಲಿಂದ ಮುಗಿಸ್ಕೊಂಡೋಗಿ ಮಕ್ಳಿಗೆ ಏನು ಕೇಳ್ತಾರೋ ಅದನ್ನು ಮಾಡಿಕೊಡ್ಬೇಕು.
ಈ ಸೀಮಂತದಲ್ಲಿ ಒಂದು ವಿಚಾರ ಅಂತಂದರೆ ಹಸಿರು ಬಳೆ ತೊಟ್ಕೊತಾರಲ್ಲ, ಹಸಿರು ಬಳೆ ತೊಟ್ಕೊಳೋದ್ರಿಂದ ಮಕ್ಕಳ ಹಾರ್ಟ್ ಬೀಟು ತುಂಬಾ ಚೆನ್ನಾಗಿರುತ್ತೆ. ಹಸಿರು ಬಳೆ, ಕೆಂಪುದು ಈ ಥರ ಎಲ್ಲ ಒಂದು ಶುಭ ಸೂಚನೆ ಅಂತಲೇ ಹೇಳ್ಬೋದು. ಇದು ಸೀಮಂತದ ಟೈಮಲ್ಲಿ ತೊಟ್ಕೊಳ್ಳೋದ್ರಿಂದ ಒಂದು ಅವ್ರಿಗೂ ಕೂಡ ಒಂದು ಮನಸ್ಸು ಏನಿರುತ್ತೆ ಅದು ಕೂಡ ಒಂದು ಈ ಕೈಗೆ ಬಳೆ ಹಾಕ್ಕೊಂಡು ಈ ಥರ ಗ್ರೀನ್ ಕಲರ್ ಬಳೆ ಇರುತ್ತಲ್ಲ, ಬಳೆ ಹಾಕ್ಕೊಂಡು ಈ ಥರ ಆಡಿಸ್ತಾ ಇರ್ತಾರಲ್ವ ಅವರು, ಅವಾಗ ಮಕ್ಳಿಗೂ ಕೂಡ ಒಂದು ಹಾರ್ಟ್ ಬೀಟ್ ಅನ್ನೋದು ಚೆನ್ನಾಗಿರುತ್ತೆ. ಹಾಗೆ ಅವ್ರಿಗೂ ಕೂಡ BP ಅನ್ನೋದು ಕೂಡ ಕಂಟ್ರೋಲ್ ಆಗುತ್ತೆ. ಯಾಕೆ ಅಂದರೆ ಕೈನ ಆಡಿಸ್ತಾ ಇರ್ತಾರೆ, ಅವ್ರಿಗೆ ನರಗಳು ಕೂಡ ಏನಾದರೂ ಸ್ವಲ್ಪ ಇದಾಗಿದ್ರು ಕೂಡ ಅವ್ರಿಗೆ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ, BP ಕೂಡ ನಾರ್ಮಲಾಗಿ ಬರುತ್ತೆ. ಹಾಗೆ ಈ ಟೈಮಲ್ಲಿ ಪ್ರೆಗ್ನೆಂಟ್ ಹೆಣ್ಮಕ್ಳು ಒಳ್ಳೊಳ್ಳೆ ಕವನಗಳು, ಒಳ್ಳೊಳ್ಳೆ ಬುಕ್ಸು, ಕತೆ ಬುಕ್ಸ್ಗಳು, ಹಾಗೆ ದೇವ್ರದ್ದು ಇದನ್ನು ಓದ್ತಾ ಇರೋದ್ರಿಂದ ಕೂಡ ಅವ್ರಿಗೆ ತುಂಬಾ ಡೆಲಿವರಿ ಕೂಡ ಆಗೋ ಟೈಮಲ್ಲಿ ತುಂಬ ಒಳ್ಳೆ ಇದಾಗುತ್ತೆ. ಹಾಗೆ ಮಗು ಮನಸ್ಸಿನ ಮೇಲೂ ಕೂಡ ಒಳ್ಳೊಳ್ಳೆ ಪರಿಣಾಮಗಳು ಬೀರುತ್ತೆ. ನೀವು ಒಳ್ಳೊಳ್ಳೆ ಕತೆಗಳನ್ನ ಓದಬೇಕು, ಆ ಟೈಮಲ್ಲಿ ಒಳ್ಳೊಳ್ಳೆ ಮಾತಾಡಬೇಕು ಅಂತ ಹೇಳ್ತಾರೆ. ಒಳ್ಳೊಳ್ಳೆ ಮನಸ್ಸಲ್ಲಿ ಒಳ್ಳೊಳ್ಳೆ ಭಾವನೆಗಳನ್ನ ಇಕ್ಕೊಂಡು ಪ್ರೆಗ್ನೆಂಟ್ ಹೆಣ್ಮಕ್ಳು ಈ ಥರ ಇದ್ದರೆ ಹುಟ್ಟೋ ಮಗು ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೂ ಕೂಡ ಬ್ರೈನು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಬಳೆನ ಹಾಕ್ಕೊಳ್ಳಿ, ಹಾಗೆ ಒಳ್ಳೊಳ್ಳೆ ಮಾತಾಡಿ, ಒಳ್ಳೊಳ್ಳೆ ಕತೆ ಬುಕ್ನ ಓದಿ. ನಾನು ಅಲ್ಲಿ ಹೋಗ್ತೀನಿ. ಆಲ್ಮೋಸ್ಟ್ ಅಲ್ಲಿ ಕುಣ್ಸಿ ಆಗಿದೆ ಅಂತ ಹೇಳ್ತಾಯಿದ್ರು. ಬಟ್ ಮನೆಯಲ್ಲಿ ಮೇಲ್ಗಡೆ ಇನ್ನೂ ಒಂದು ಪೋರ್ಷನ್ಸು ರೂಮು ಎಲ್ಲ ಇನ್ನೂ ಕಟ್ಟೋದಿತ್ತಲ್ಲ, ಅದು ಬೇರೆ ಎಲ್ಲ ಇದಕ್ಕೆ ಬಂದಿದ್ದಾರೆ, ಮೋಲ್ಡ್ಗೆಲ್ಲ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ಸೆಂಟ್ರಿಂಗ್ ಎಲ್ಲ ನಡೀತಾ ಇದೆ. ಅದು ಸ್ವಲ್ಪ ಕೆಲಸ ಬೇರೆ ಇತ್ತು. ಹಾಗೆ ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು, ನನಗೂ ತಡ ಆಯಿತು. ಇನ್ನೂ ಕೂಡ ನಾನು ತಿಂಡಿನೂ ತಿಂದಿಲ್ಲ, ಅಲ್ಲೇ ಹೋಗಿ ಒಂದೇ ಸತಿ ತಿನ್ನೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ನೋಡೋಣ ಅಲ್ಲಿ ಹೋಗಿ ಜನ ಜಾಸ್ತಿ ಇದ್ದರು ಅಂದರೆ, ನನಗೆ ಜನ ಜಾಸ್ತಿ ಇದ್ದರೆ ಸ್ವಲ್ಪ ಇರುಸು ಮುರುಸು ಆಗ್ಬಿಟ್ಟು ಊಟನೂ ಕೂಡ ಮಾಡಲ್ಲ, ಹಂಗೆ ಬಂದ್ಬಿಡ್ತೀನಿ. ಜನ ಇಲ್ಲ ಅಂತ ಅಂದರೆ ಊಟ ಮುಗಿಸ್ಕೊಂಡು ಬರ್ತೀನಿ. ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನಾನು. ಸೀಮಂತದ ನನಗೆ ಆಲ್ಮೋಸ್ಟ್ ಈ ಶಾಸ್ತ್ರ ಸಂಪ್ರದಾಯ ಅಂತ ಅಂದರೆ ನಮ್ಮ ತಾಯಿ ಎಲ್ಲ ಮಾಡ್ಕೊಳ್ಳೋರು ನಮಗೆ ಅಷ್ಟೆಲ್ಲ. ನಾನು ಈಗಲೂ ಕೂಡ ಏನಾದ್ರು ಮಾಡಬೇಕು ಅಂತ ಅಂದರೆ ಕೇಳ್ತಾ ಇರ್ತೀನಿ, ಏನು ಮಾಡಬೇಕು ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀನಿ. ಅಷ್ಟು ಕೈ ಕಾಲು ಆಡಲ್ಲ ನನಗೆ. ಇಂಥ ಫಂಕ್ಷನ್ಸ್ಗಳೆಲ್ಲ ಹೋದಾಗ ಅವ್ರ ಅಕ್ಷತೆ ಎಲ್ಲ ಕೊಟ್ಟು ಇದನ್ನು ಹಾಕ್ರಿ ಅಂತ ಹೇಳ್ತಾ ಇರ್ತಾರೆ. ಗೊತ್ತಿಲ್ಲ, ಇವತ್ತು ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ.
ಹೋಗೋಣ ಬನ್ನಿ, ಅಲ್ಲಿ ಕೂಡ ಒಂದು ಸತಿ ಹೋಗಿ ಸೀಮಂತ ಯಾವ ಥರ ಮಾಡ್ತಾರೆ ಅಂತ ನಾನು ಒಂದು ವೀಡಿಯೋನ ಕೂಡ ಚಾನ್ಸ್ ಇದ್ದರೆ ಕೂಡ ಮಾಡ್ತೀನಿ. ಹೋಗೋಣ.
ಹಾಗೆ ಇಲ್ಲಿ ಈ ಥರ ಸೀಮಂತನ ಮಾಡ್ತಾಯಿದ್ರು. ನನಗೆ ತುಂಬಾ ಇಷ್ಟ ಆಗುತ್ತೆ, ನನಗಂತೂ ತುಂಬಾ ಖುಷಿ ಆಗುತ್ತೆ ಈ ಥರ ಹೆಣ್ಮಕ್ಳಿಗೆ ಸೀಮಂತ ಎಲ್ಲ ಮಾಡೋದು. ಹಾಗೆ ಇಲ್ಲಿ ಊಟ ಕೂಡ ಮುಗಿಸ್ಕೊಂಡು ಮನೆ ಕಡೆ ಹೊರಡಬೇಕಾಯಿತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.